ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಂದು ಇಂದು ಮತ್ತೊಂದೆನೆ ಬೇಡ, ದಿನವೆಂದೇ ಶಿವಶರಣೆಂಬುವಂಗೆ, ದಿನವೆಂದೇ ಹರಶರಣೆಂಬುವಂಗೆ, ದಿನವೆಂದೇ ನಮ್ಮ ಕೂಡಲ ಸಂಗಮ ದೇವನ ಮಾನದೆ ನೆನೆವಂಗೆ ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳವರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು
ಇಲ್ಲ, ಅವ್ರಿಗೆ ಬ್ಯಾಡಸ್ಕೊಡ್ರಿ, ಬ್ಯಾಡಸ್ಕೊಡ್ರಿ. ಅಲ್ಲಿದೆ ಅವ್ರದ್ದು. ಇವ್ರು ಇವ್ರು ಅವ್ರು ಬೇರೆ ಇದ್ದಾರೆ.
ಅನುಭಾವಿಗಳಾದಂಥ ಶ್ರೀಯುತ ಜಿ ಬಿ ಪಾಟೀಲ್ ಅವರು ರಚಿಸಿದ ಲಿಂಗಾಯತ ಚಳವಳಿ ಎರಡು ಸಾವಿರದ ಹದಿನೇಳು ಹದಿನೆಂಟು ಈ ಕೃತಿ ಬಿಡುಗಡೆ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯರು, ಚಿಂತಕರು, ಪರಮ ಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪವಿತ್ರ ಶ್ರೀ ಚರಣಗಳಲ್ಲಿ ಭಕ್ತಿಯಿಂದ ನಮಿಸುತ್ತಾ ಶ್ರೀಯುತ ಲಿಂಗಾಯತ ಚಳವಳಿಯನ್ನು ಹುಟ್ಟುಹಾಕಿದ
ಅವ್ರದ್ದು ಊಟ ಎಲ್ಲಿದೆ?
ಟಿಫನ್ ಬಂದಿಲ್ಲ, ಊಟ ರೆಡಿ ಇದೆ.
ಶರಣರಾದಂಥ ಪೂಜ್ಯ ಶ್ರೀ ಬಸವರಾಜ ಹೊರಟ್ಟಿಯವರು, ನಮ್ಮ ಸಭಾಪತಿಗಳು, ಕರ್ನಾಟಕ ಸರ್ಕಾರ
ಎಲ್ಲಿ ಇಲ್ಲ
ಅದಕ್ಕೆ ಟಿಫನ್ ಇಲ್ಲ ಅಂತ ಬಂದಿದ್ದಾರೆ ಅವರು.
ಬೆಂಗಳೂರವರಲ್ಲಿ ಭಕ್ತಿಯಿಂದ ಶರಣೆಂದು, ಹಾಗೂ ಶ್ರೀಯುತ ಎ ಬಿ ಪಾಟೀಲ್ ಶರಣರು, ಹಿರಿಯರು, ಅನುಭಾವಿಗಳು ಹಾಗೂ ಕೃತಿಯನ್ನು ಬಿಡುಗಡೆ ಮಾಡಿದರು ಎಚ್ ನಾಗಮೋಹನ್ ದಾಸ್ ಶರಣರಲ್ಲಿ ಮತ್ತು ಶ್ರೀಯುತ ಬಿ ಆರ್ ಪಾಟೀಲ್ ಶರಣರು, ಒಳ್ಳೆಯ ಅನುಭಾವಿಗಳು, ಮತ್ತು ನಮ್ಮ ಪುರುಷೋತ್ತಮ್ ಬಿಳಿಮೇಲೆ ಶರಣರು ಮತ್ತು ನಮ್ಮ ಲಿಂಗಾಯತ ಜಾಗತಿಕ ಲಿಂಗಾಯತ ಮಹಾಸಭೆಯ ಪ್ರಾಣವಾಗಿರ್ತಕ್ಕಂಥ ನಮ್ಮ ಶ್ರೀಯುತ ಡಾಕ್ಟರ್ ಶಿವಾನಂದ್ ಜಾಮದಾರ್ ಶರಣರಲ್ಲಿ, ಡಾಕ್ಟರ್ ಪ್ರಶಾಂತ್ ನಾಯಕ್ ಶರಣರಲ್ಲಿ, ಶ್ರೀಯುತ ಜಿ ಬಿ ಪಾಟೀಲ್ ಶರಣರಲ್ಲಿ, ಇಲ್ಲಿ ನೆರೆದವರು ಎಲ್ಲ ಪೂಜ್ಯ ಶರಣರಲ್ಲಿ, ಪೂಜ್ಯ ತಾಯಂದಿರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು.
ಎಲ್ಲಿ ಬಂದಾರ? ಊಟ ಎಲ್ಲಿ? ಬೇರೆ ಕಡೆ ಜಾಗ ಅದು ಇಲ್ಲ, ಇಲ್ಲ, ಹೊರಗೆ ಹೇಳ್ಬಿಟ್ಟಾರ. ಇದೆಯಲ್ಲ ಸನ್ಮಾನ. ಈಗ ಪೂಜ್ಯರಿಗೆ ಸನ್ಮಾನ. ಅದು ಜಾಗತಿಕ ಜಾಗಿಲ್ಲ, ಅದು ಬೇರೆ ಇದೆ ರೀ. ಅವು ಸನ್ಮಾನ ಇಲ್ಲ. ಶ್ರಮಿಕರಿಗೆ, ಚಳುವಳಿ ಶ್ರಮಿಕರಿಗೆ, ಚಳವಳಿಯಲ್ಲಿ ಭಾಗವಹಿಸಿದ ಕೆಲವೊಂದು ಸ ಪ್ರಮುಖ ಕಾರ್ಯಕರ್ತರಿಗೆ, ಕಾರ್ಯಕರ್ತರಲ್ಲ, ಶ್ರಮಿಕರನ್ನು, ಶ್ರಮಿಕರಿಗೆ ಸನ್ಮಾನ ಆದ್ಮೇಲೆ ಶ್ರಮಿಕರಿಗೆ ಸನ್ಮಾನ ಅಲ್ಲಿ ಹತ್ತು
ಕೃತಿಯ ಬಗ್ಗೆ ಈಗಾಗಲೇ ಡಾಕ್ಟರ್ ಪ್ರಶಾಂತ್ ನಾಯಕ್ ಅವರು ಮತ್ತು ನಮ್ಮ ಪುರುಷೋತ್ತಮ ಬಿಳಿಮೇಲೆ ಶರಣರು, ನಮ್ಮ ಡಾಕ್ಟರ್ ಶಿವಾನಂದ್ ಜಾಮದಾರ್ ಸಾಹೇಬರು, ನಮ್ಮ ಬಸವರಾಜ್ ಹೊರಟ್ಟಿ ಸಾಹೇಬರೆಲ್ಲ ಮಾತನಾಡಿದ್ದಾರೆ.
ಹ್ಞೂ ಹತ್ತತ್ತು ಮಂದಿ ಬ್ಯಾಚ್.
ಈಗ ಕೃತಿಯಲ್ಲಿರ್ತಕ್ಕಂಥ ವಿಷಯಗಳನ್ನು ತಾವೆಲ್ಲರೂ ಓದಿ ತಿಳಿಯೋದು ಮಾಡಿದರೆ ಅದು ಮನನ ಬಹಳ ಆಕತಿ. ಅದಕ್ಕೆ ದಯವಿಟ್ಟು ದಿನಕ್ಕೆ ಒಂದು ಹತ್ತು ಪೇಜ್ ಆದರೂ ಕೂಡ ಅದನ್ನು ಓದ್ರಿ ಅಂತ ತಮ್ಮಲ್ಲಿ ವಿನಯ ವಿನಯದಿಂದ ವಿನಂತಿ ಮಾಡಿಕೊಂಡು, ನೀವು ಓದಿದ ಆ ವಿಷಯಗಳೇನದಾವಲ್ಲ ಮುಂದಿನ ಜನಾಂಗಕ್ಕೆ ನೀವು ತಿಳಿಸ್ಕೊಂತ ಹೋಗ್ತೀರಿ. ಅದು ಬಿತ್ತುವ ಬೀಜ ಆಗಿ ಪರಿಣಮಿಸ್ತ ವಿಚಾರಗಳು. ಅದಕ್ಕೆ ಅದನ್ನು ದಯವಿಟ್ಟು ಓದಬೇಕು ಅಂತ ನನಗನ್ನಿಸ್ತತಿ. ನೀವು ಓದಿದ್ರೆ ಯಾರೂ ಸುಮ್ಮನೆ ಕುಂಡ್ರಂಗಿಲ್ಲ. ಆ ಪುಸ್ತಕವನ್ನು ಓದಿದ್ರೆ ಯಾರೂ ಸುಮ್ಮನೆ ಕುಂಡ್ರಂಗಿಲ್ಲ. ಮೊಮ್ಮಕ್ಕಳಿಗೇ ಹೇಳ್ತೀರಿ, ಮಕ್ಕಳಿಗೆ ಹೇಳ್ತೀರಿ, ವಾಕಿಂಗ್ನಾಗಿದ್ದಂಥ ಗೆಳೆಯರಿಗೂ ಹೇಳ್ತೀರಿ ನೀವು. ಇದು ಹಂಗೆ ಬಿತ್ಕೊಂತ ಹೋಗ್ತಕ್ಕಂಥ ಕಾರ್ಯ ಹಂಗಾಕತಿ. ಹಂಗೆ ಸ್ಫೂರ್ತಿದಾಯಕದಂಥ ವಿಚಾರಗಳು ಆ ಒಂದು ಕೃತಿಯಲ್ಲಿ ಅದಾವೆ. ಅದಕ್ಕೆ ತಾವು ದಯವಿಟ್ಟು ಓದ್ರಿ ಅಂತ ನನಗನ್ನಿಸ್ತತಿ.
ಅದಕ್ಕಿಂತಲೂ ಮುಖ್ಯವಾಗಿ ಲಿಂಗಾಯತ ಚಳವಳಿ ಯಾಕೆ ಹುಡ್ತೀವಿ ಅಂತಂದರೆ, ನಮಗೆಲ್ಲರಿಗೂ ಎಲ್ಲರಿಗೂ ತಲೆಯಲ್ಲಿ ನಮ್ಮ ಪುರುಷೋತ್ತಮ ಬಿಳಿಮೇಲೆ ಸರ್ ಹೇಳ್ದಂಗೆ ಎಲ್ಲರಿಗೂ ತಲೆಯಲ್ಲಿ ಏನೈತೆ ಅಂದ್ರೆ ಲಿಂಗಾಯತರೆಲ್ಲ ಹಿಂದೂಗಳು, ಲಿಂಗಾಯತರೆಲ್ಲರೂ ಹಿಂದೂಗಳು, ಲಿಂಗಾಯತರನ್ನು ಹಿಂದೂಗಳ ಒಂದು ಭಾಗ. ಇದನ್ನು ಎಷ್ಟು ಚಂದ ಬಿತ್ತಾಕತ್ತಾರ ಅಂತಂದ್ರೆ ಭಾಳ ಚಂದ ಬಿತ್ತಾಕತ್ತಾರ ಇದನ್ನು. ಆದ್ರೆ ನಾವು ನೀವೆಲ್ಲರೂ ಒಂದು ಒಳ್ಳೆ ಜವಾಬ್ದಾರಿ ವ್ಯಕ್ತಿಗಳ ಅಂತ ನಾ ಎಲ್ಲ ಎಲ್ಲರೂ ನೀವು ಬಂದವರೆಲ್ಲರೂ ಒಳ್ಳೆ ಜವಾಬ್ದಾರಿ ವ್ಯಕ್ತಿಗಳದಿರಿ. ಇದೊಂದು ದೊಡ್ಡ ಪ್ರಶ್ನೆ ಕಾಡ್ತೈತೆ ಸಾಮಾನ್ಯ ಜನರಿಗೆ, ಹೌದಲ್ಲ ನಾವು ಹಿಂದೂಗಳದೇವೆಲ್ಲ, ನಾವು ಹೆಂಗೆ ಲಿಂಗಾಯತ್ ಸಪ್ರೇಟ್ ಹತ್ತೇವಿ ಅಂತ ಒಂದು ಪ್ರಶ್ನೆ ಬರ್ತೈತಿ. ಅದಕ್ಕೆ ನಾನೇನೊಂದು ಒಂದು ವಿಚಾರ ಆಲೋಚನೆ ಹೇಳ್ತೇನೆ ಅಂತಂದರೆ, ಈಗ ನಾವು ಪ್ರೆಸೆಂಟ್ ಲಿಂಗಾಯತರಂತ ನಾವೇನದೀವಿ ಅಂದ್ರೆ ಕೊಳ್ಳ ಲಿಂಗ ಹಾಕೊಂಡವ್ರು, ಕೊಳ್ಳ ಲಿಂಗ ಹಾಕೊಂಡಂಥ ಲಿಂಗಾಯತರಂತ ಏನಿದೇವಿ, ಈ ಲಿಂಗಾಯತರು ಯಾರೂ ಬ್ರಾಹ್ಮಣರಲ್ಲ. ನಾವು ಬ್ರಾಹ್ಮಣರೇನು ಈ ಒಂದು ಪ್ರಶ್ನೆ ಕೇಳ್ಕೊಂತ ಹೋಗ್ಬೇಕು ನಾವು ಇದನ್ನು. ಅಂದ್ರೆ ನಾವು ಹೆಂಗೆ ಸಪ್ರೇಟ್ ಅನ್ನೋದು ನಮ್ಗೆ ಉತ್ತರ ತಾನೇ ಸಿಗ್ತೈತೆ ಅದು. ಹೌದಲ್ಲ ನಾವು ಹಿಂದೂಗಳಲ್ಲ ಅಂತ ಭಾವನೆ ಎಲ್ಲ ಬಿತ್ತಲಿಕ್ಕೆ ಹತ್ತಿದ್ದಾರೆ. ಆದ್ರೆ ನಾವು ಯಾರೂ ಹಿಂದೂಗಳ ವಿರೋಧಿಗಳಲ್ಲ, ನಾವ್ಯಾರೂ ಹಿಂದೂಗಳು ಹಿಂದೂ ಧರ್ಮದ ವಿರೋಧಿಗಳಲ್ಲ. ಹೆಂಗೆ ಜೈನ ಧರ್ಮ ಐತಿ, ಬೌದ್ಧ ಧರ್ಮ ಐತಿ, ಇಸ್ಲಾಂ ಧರ್ಮ ಐತಿ, ಹೆಂಗೆ ಹಿಂದೂ ಧರ್ಮ ಐತಿ, ಸಿಖ್ ಧರ್ಮ ಐತಿ, ನಾವು ಯಾರು ಹಿಂದೂ ಧರ್ಮ ವಿರೋಧ ಮಾಡ್ತೇವೆ? ನಾವು ಬೌದ್ಧ ಧರ್ಮ ವಿರೋಧ ಮಾಡ್ತೇವೆ, ಸಿಖ್ ಧರ್ಮ ವಿರೋಧ ಮಾಡ್ತೇವೆ? ಮಾಡಂಗಿಲ್ಲ. ಹಂಗೆ ಬೌದ್ಧ ಹಿಂದೂ ಧರ್ಮ ವಿರೋಧ ಮಾಡಂಗಿಲ್ಲ, ಹಿಂದೂ ಧರ್ಮ ವಿರೋಧಿಗಳಲ್ಲ. ಆದ್ರೆ ಲಿಂಗಾಯತ ಧರ್ಮವನ್ನು ಉಳಿಸಿಕೊಳ್ಳುವಲ್ಲಿ ನಾವು ಹೋರಾಟ ಮಾಡಬೇಕಾಗೈತಿ. ಅದು ನಮ್ಮದು. ಯಾಕಂದ್ರೆ ಧರ್ಮ ಉಳಿತಂದ್ರೆ ನಾವು ಉಳಿತೇವೆ, ಧರ್ಮ ಉಳಿಲಿಲ್ಲ ಅಂದ್ರೆ ಉಳಿಯಂಗಿಲ್ಲ. ಆದರೆ ಎಲ್ಲ ಧರ್ಮೀಯರು ಒಕ್ಕಟ್ಟಾಗಿ ರಾಷ್ಟ್ರವನ್ನು ಉಳಿಸ್ಲಿ. ಅದು ರಾಷ್ಟ್ರ ಅಂತ ಬಂದಾಗ ನಮ್ಮ ಜಾತಿ ನಮ್ಮ ಧರ್ಮವನ್ನು ಬಿಟ್ಟು ರಾಷ್ಟ್ರದ ಉಳಿವಿಗಾಗಿ ನಾವೆಲ್ಲ ಹೋರಾಟ ಮಾಡೋಣಂತೆ. ಆದ್ರೆ ಧರ್ಮ ಅಂತ ಬಂದಾಗ, ಲಿಂಗಾಯತ ಧರ್ಮ ಧರ್ಮ ಅಂತ ಬಂದಾಗ ನಾವು ಲಿಂಗಾಯತರಾಗಿರ್ಬೇಕಾಕತಿ. ಅದಕ್ಕೆ ಈ ಲಿಂಗಾಯತ ಧರ್ಮ ಅಂತ ಬಂದಾಗ ನಾವು ಯಾವುದೇ ಪಕ್ಷ, ಭೇದ, ಜಾತಿ, ಒಳಜಾತಿ, ಒಳಪಂಗಡ, ಆ ರಾಜಕೀಯ ಬೇರೆ ಬೇರೆ ಪಕ್ಷಗಳು ಎಲ್ಲವನ್ನು ಮರೆತು ಲಿಂಗಾಯತ ಅನ್ನುವಂಥ ಪದಕ್ಕೆ ನಾವು ಹೋರಾಟ ಮಾಡಬೇಕಾಕತಿ. ಇದು ಭಾಳ ಮುಖ್ಯ ಐತಿ. ಅಂದ್ರೆ ಇದು ಉಳಿತೈತಿ. ಎಲ್ಲರೂ ಕೂಡಿ ಹಂಗೆ ರಾಷ್ಟ್ರನ ಉಳಿಸ್ಬೇಕು ಅಂತ ನಾವು ಅಂತೇವಲ್ಲ, ಎಲ್ಲರೂ ಕೂಡಿದ್ರೆ ರಾಷ್ಟ್ರ ಉಳಿತೈತಿ. ಹಂಗೆ ನಮ್ಮಲ್ಲಿ ಒಳ ಇರ್ತಕ್ಕಂಥ ಎಲ್ಲ ಒಳಪಂಗಡಗಳು ಸೇರಿ ಎಲ್ಲ ರಾಜಕೀಯ ಪಕ್ಷದ ಎಲ್ಲ ಎಲ್ಲ ರಾಜಕೀಯ ಪಕ್ಷದಲ್ಲಿಂದ ಲಿಂಗಾಯತರೆಲ್ಲರೂ ಸೇರಿ ಹೋರಾಟ ಮಾಡಿದರೆ ಲಿಂಗಾಯತ ಧರ್ಮ ಉಳಿತೈತಿ. ಅದಕ್ಕೆ ಈ ಪ್ರಜ್ಞೆ ನಮ್ಮ ನಾಯಕರಿಗೆ ಬೇಕಾಕತಿ, ಈ ಪ್ರಜ್ಞೆ ನಮ್ಮ ನಾಯಕರಿಗೆ ಬೇಕಾಕತಿ. ಅದಕ್ಕಾಗಿ ಧರ್ಮ ಅಂತ ಬಂದಾಗ, ರಾಷ್ಟ್ರ ಅಂತ ಬಂದಾಗ ಜಾತಿ ಧರ್ಮ ಬಿಟ್ಟು ಹೆಂಗೆ ರಾಷ್ಟ್ರಕ್ಕೆ ಹೋರಾಟ ಮಾಡ್ತೇವಿ, ಹಂಗೆ ಧರ್ಮ ಅಂತ ಬಂದಾಗ ಎಲ್ಲ ಒಳಪಂಗಡಗಳನ್ನು ಮೀರಿ ಎಲ್ಲ ರಾಜಕೀಯ ಪಕ್ಷಗಳನ್ನು ಹೊರತುಪಡಿಸಿ ಆ ನಾಯಕರು ಏನೈತಲ್ಲ ಈ ಧರ್ಮದಲ್ಲಿ ಹೋರಾಟದಲ್ಲಿ ಬರೋದೇನೈತಲ್ಲ ಭಾಳ ಮುಖ್ಯವಾದಂಥ ಸಂಗತಿ ಐತಿ.
ಅದಕ್ಕೆ ಇಲ್ಲೇ ಒಕ್ಕಲಿಗರದೊಂದು ಹೋರಾಟ ನಡೀತು, ಬೆಂಗಳೂರಲ್ಲಿ ದೊಡ್ಡ ಹೋರಾಟ ನಡೀತು. ಆ ಒಕ್ಕಲಿಗರು ಹೋರಾಟ ನಡೆದಾಗ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರು ಬಂದಿದ್ರು ಅದ್ರಾಗ, ಒಕ್ಕಲಿಗರನ್ನವರು. ದೊಡ್ಡ ಹೋರಾಟದ ಯಶಸ್ವಿ ಆತದು. ಆದ್ರೆ ನಮ್ಮಲ್ಲಿ ಹಂಗೆ ಆಗಲಿಲ್ಲ. ಅನ್ ಇನ್ನು ಮುಂದಾದರೂ ಕೂಡ ಲಿಂಗಾಯತ ಧರ್ಮ ಉಳಿಬೇಕಂತಂದ್ರೆ ನಮ್ಮ ಎಲ್ಲ ರಾಜಕೀಯ ಮುಖಂಡರು, ಅದು ಯಾವ್ದ್ರ ಪಕ್ಷದಾಗ ಯಾಕಿರಲಿ, ಪಕ್ಷ ಹೇಳಕ್ಕೆ ಹೋಗಂಗಿಲ್ಲ ನಾನು, ಎಲ್ಲ ರಾಜಕೀಯ ಮುಖಂಡರು ಈ ಲಿಂಗಾಯತ ಧರ್ಮ ಹೋರಾಟಕ್ಕೆ ಉಳಿದ್ರೆ ಮುಂದಿನ ಜನಾಂಗಕ್ಕೆ ಅವರು ಕಲ್ಯಾಣ ಮಾಡ್ದಂಗೆ ಆಕತಿ, ಮುಂದಿನ ಜನಾಂಗಕ್ಕೆ ಅವರು ಕಲ್ಯಾಣ ಮಾಡ್ದಂಗೆ ಆಕತಿ. ಒಂದು. ಇನ್ನು ಎರಡನೇದ್ದು ಏನಂತಂದ್ರೆ, ಇವತ್ತಿನ ಯಾರು ಪ್ರೆಸೆಂಟ್ ಲಿಂಗಾಯತರಂತ ನಾವು ಅದೇವಿ, ಯಾರೂ ಕೂಡ ನಾವು ಬ್ರಾಹ್ಮಣರಲ್ಲ. ಇದನ್ನು ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಬೇಕು. ನಾವು ಯಾರು ಬ್ರಾಹ್ಮಣರದೇವಿ, ನಾವು ಬ್ರಾಹ್ಮಣರಲ್ಲ. ಇನ್ನು ಇವತ್ತಿನ ಲಿಂಗಾಯತರು ಯಾರಾದ್ರೂ ನಾವು ಕ್ಷತ್ರಿಯರದೇವಿ? ಯಾರು ಕ್ಷತ್ರಿಯರಿಲ್ಲ. ನಾವು ಲಿಂಗಾಯತರು ಯಾರು ಕ್ಷತ್ರಿಯರಲ್ಲ. ಲಿಂಗಾಯತರು ಯಾರು ವೈಶ್ಯರಲ್ಲ. ಇರುವೇ ನಾಲ್ಕು ವರ್ಣದವು. ಒಂದು ವರ್ಣ ಬ್ರಾಹ್ಮಣ, ಒಂದು ವರ್ಣ ಕ್ಷತ್ರಿಯ, ಒಂದು ವರ್ಣ ವೈಶ್ಯ. ಈ ಮೂರಲ್ಲಿ ಲಿಂಗಾಯತರು ಯಾರೂ ಅಲ್ಲ. ಮತ್ತು ಈ ಲಿಂಗಾಯತರು ಯಾರು ಇವರು ಮೂರು ಮಂದಿ ಸೇರಿಸ್ಕೊಳ್ಳೋದಿಲ್ಲ. ಇಂದು ಕೊನೆಯ ಡಬ್ಬೆ ಐತು ಒಂದು. ಯಾವುದಂದ್ರೆ ಕೊನೆಯ ಡಬ್ಬೆ ಯಾವುದಂದ್ರೆ ಶೂದ್ರ ಐತಿ. ಮತ್ತು ಆ ಡಬ್ಬಿಗೆ ಸೇರಿಸ್ಬೇಕಂತಾರೆ ನಮ್ಮನ್ನೆಲ್ಲರನ್ನು. ಸೇರಿಸ್ಯಾರ ಈಗ. ಆದ್ರೆ ಸೇರಿದವ್ರಿಗೆ ಪ್ರಜ್ಞೆ ಇಲ್ಲ, ನಾವು ಶೂದ್ರ ವರ್ಗಕ್ಕೆ ಸೇರುವಂಥ ಪ್ರಜ್ಞೆ ಇಲ್ಲ ಅವರಿಗೆ. ಶೂದ್ರನ ಲಕ್ಷಣ ಏನು? ಆಯಿತು, ಶೂದ್ರ ಹಿಂದೂಗಳ ಧರ್ಮದೊಂದು ಭಾಗ, ಶೂದ್ರ ಶೂದ್ರ ಹಿಂದೂ ಧರ್ಮದ ಒಂದು ಭಾಗ ಖರೆ. ಆ ಶೂದ್ರದೊಳಗೆ ಯಾರ್ಯಾರು ಬರ್ತಾರೆ? ಶೂದ್ರದೊಳಗೆ ಯಾರು ಬ್ರಾಹ್ಮಣರಲ್ಲ, ಯಾರು ವೈಶ್ಯರಲ್ಲ, ಯಾರು ಕ್ಷತ್ರಿಯರಲ್ಲ, ಅವರೆಲ್ಲರೂ ಶೂದ್ರೊಳಗೆ ಬರ್ತಾರೆ. ಅವರೆಲ್ಲರೂ ಏನಂತಾರೆ? ಇವರು ದುಡಿಯೋ ವರ್ಗ ಇದು. ಮೂರು ಮಂದಿ ಮೇಲೆ ಅದಾರಲ್ಲ ಇವರೆಲ್ಲ, ಅವ್ರ ಸೇವಕರು ಇವರು, ಚಪ್ಪಲ್ ಹೊಲೆಯವರು, ಕಸ ಹೊಡೆಯವರು, ಅವರು ಪಾಯ್ಖಾನೆ ತೊಳೆಯವರು, ಹೊಲದಾಗ ಕೆಲಸ ಮಾಡೋರು, ಬಟ್ಟೆ ತೊಳೆಯವರು. ಈ ಸೇವಾ ವರ್ಗ ಐತಲ್ಲ, ಇದು ಶೂದ್ರ ವರ್ಗ ಸೇರ್ಸ್ಯಾರ. ಈಗ ನಾ ಕೇಳೋ ಪ್ರಶ್ನೆ ಏನಂತಂದ್ರೆ, ಮತ್ತೆ ಇವತ್ತು ಲಿಂಗಾಯತರೆಲ್ಲರೂ ಇವತ್ತು ನಾವು ಶೂದ್ರ ವರ್ಗಕ್ಕೆ ನಾವಂತೂ ಮೂರು ಮ್ಯಾಲಿನ ಜಾತಿಗಂತೂ ಸೇರಿಸ್ಕೊಳ್ಳೋದಿಲ್ಲ ಅವರು, ಮುಗ್ದ ಹೋತು, ನಾವು ಅಲ್ಲ ಅಲ್ಲ ಅಲ್ಲ. ಇನ್ನು ನಾವು ಶೂದ್ರ ವರ್ಗಕ್ಕೆ ಸೇರ್ತೇವೆ ಅಂತಂದ್ರೆ ನಾವೆಲ್ಲರೂ ಯಾವ ಕೆಲಸಕ್ಕೆ ಹೋಗ್ಬೇಕಾಕತಿ? ನಾವೆಲ್ಲರೂ ಕೂಡ ಕೇವಲ ಮೇಲೆ ಮೂರು ವರ್ಗದಾರಲ್ಲ, ಅವ್ರು ಸೇವಾ ಮಾಡುವ ವರ್ಗಕ್ಕೆ ಸೇರಬೇಕು. ಅಂದ್ರೆ ಶೂದ್ರ ವರ್ಗ, ಶೂದ್ರನ ಲಕ್ಷಣ ಏನು? ಶೂದ್ರನ ಲಕ್ಷಣ ಅಂತಂದ್ರೆ ಅವಂಗ ಓದು ಬರ ಇಲ್ಲ, ಓದು ಬರ ಹಕ್ಕಿಲ್ಲ ಅವನಿಗೆ. ಓದಾಕ ಬರ್ಯಾಕ ಅವ್ನ್ ಕಲಸಾಕ ಅವಂಗ ಹಕ್ಕ ಇಲ್ಲ ಅವನಿಗೆ. ಅವರಪ್ಪ ಚಪ್ಪಲಿ ಹೊಲಿತಿಂದ ಮಗನ ಚಪ್ಪಲಿನ ಹೊಲಿಬೇಕು, ಮೊಮ್ಮಗನ ಚಪ್ಪಲಿನ ಹೊಲಿಬೇಕು. ಅವ ಕಾಯಕವನ್ನ ಚೇಂಜ್ ಮಾಡೋದು ಹಕ್ಕಿಲ್ಲ ಅವನಿಗೆ. ಏ ಚಪ್ಪಲಿ ಹೊಲಿ ಮಗ ಇವತ್ತು ಮಾಸ್ತರ್ ಹಾಕ್ಯಾನಂದ್ರೆ ನೋ ಅಂತಾರೆ. ಇದು ಶೂದ್ರನ ಒಂದು ಲಕ್ಷಣ ಐತಿ ಇದು. ಅವ್ರು ಏನು ಕಾಯಕ ಮಾಡ್ತಾರೆ ಅದೇ ಕಾಯಕ ಮುಂದುವರಿಬೇಕು. ಮಡಿವಾಳಿದ್ರೆ ಮಡಿವಾಳನ ಆಗ್ಬೇಕು, ಮೊಮ್ಮಗ ಸತಿ ಮರಮ್ಯಮ್ಮಗ ಸತಿ ಮಡಿವಾಳನ ಆಗಿರ್ಬೇಕು ಅವ. ಇದೊಂದು ಹೆರಾರ್ಕಿಕಲ್ ಸೊಸೈಟಿ ಐತಿ ಇದೊಂದು.
ಮತ್ತು ದೇವ್ರ ಧ್ಯಾನ ಮಾಡುವಂಗಿಲ್ಲ, ದೇವ್ರ ಪೂಜೆ ಮಾಡುವಂಗಿಲ್ಲ, ಶಿಕ್ಷಣ ಕೊಡುವಂಗಿಲ್ಲ, ಅವ್ರ ಹೆಸರಲ್ಲಿ ಆಸ್ತಿ ಇರುವಂಗಿಲ್ಲ, ಶೂದ್ರ ಅದನ್ನು ಹೊಸ ಬಟ್ಟೆ ತೊಡಂಗಿಲ್ಲ. ಇವೆಲ್ಲ ನಿಯಮಗಳದಾವ. ಮತ್ತು ಇದನ್ನು ಇಟ್ಕೊಂಡನ್ನ ನಾವು ಲಿಂಗಾಯತರಾದವ್ರು ಹಿಂದೂ ಧರ್ಮ ಭಾಗ ಅಂತ ನಾವು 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 ಅಡ್ಡಾಡ್ಕೊಂತ ಹೇಳ್ಕೊಂತೇವಲ್ಲ, ಕೆಲವು ಜನ ಲಿಂಗಾಯತರು ಹಿಂದೂ ಧರ್ಮ ಭಾಗ ಅಂತೇವಲ್ಲ, ಹಿಂದೂ ಧರ್ಮ ಭಾಗ ಅಂದ್ರೆ ನಾವೆಲ್ಲ ಎಲ್ಲಿ ಸೇರ್ಬೇಕಾಕತಿ? ನಾವೆಲ್ಲ ಎಲ್ಲೇ ಸೇರ್ಬೇಕಂದ್ರೆ ಶೂದ್ರ ಶೂದ್ರ ವರ್ಗ ವರ್ಗಕ್ಕೆ ಸೇರ್ಬೇಕಾಕತಿ. ಶೂದ್ರ ವರ್ಗಕ್ಕೆ ಸೇರಿದ್ರೆ ಇದೆಲ್ಲ ಈಗೇನು ಓದ್ತೇವಲ್ಲ, ಓದೋದೆಲ್ಲ ಬಂದಾಕತಿ. ಈಗೇನು ವ್ಯಾಪಾರ ಉದ್ಯೋಗ ಅದೆಲ್ಲ ಬಂದಾಕತಿ. ಒಕ್ಕಲ್ತನ ಮಾಡು ಒಕ್ಕಲ್ತನ ಮಾಡ್ಬೇಕು, ಮುಂದೆ ಒಂದು ಚೌಕಟ್ಟು ಬಂದ್ಬಿಡ್ತೈತಿ. ನಿಮ್ಮದು ಸೇವಾ ವರ್ಗರಿಪ್ಪ, ನೀವು ಸೇವಾ ಮಾಡ್ಬೇಕು. ಈಗ ನೀವು ಸೇವಾ ಮಾಡಿದ್ರಿ ಅಂತಂದ್ರೆ ಮುಂದಿನ ಜನ್ಮ ಮೇಲ್ವರ್ಗದವರಾಗಿ ಹುಟ್ತೀರಿ ಅಂತಾರೆ ಅವ್ರು. ಈಗ ನೀವು ಸೇವಾ ಮಾಡಿದ್ರೆ ಮುಂದಿನ ಜನ್ಮ ಮೇಲ್ವರ್ಗದವ್ರಿಗೆ ಹುಟ್ತೀರಿ, ಕರ್ಮ ಸಿದ್ಧಾಂತ ತಂದಿಡ್ತಾರ. ಅದಕ್ಕಾಗಿ ನಾವು ಹಿಂದೂ, ನಾವು ಲಿಂಗಾಯತರಾದವರು ನಾವು ಶೂದ್ರ ವರ್ಗಕ್ಕೆ ಸೇರಬಾರ್ದು. ಈ ಶೂದ್ರ ವರ್ಗಕ್ಕೆ ಸೇರಿದಂಥವ್ರೆಲ್ಲರನ್ನೂ ಬಸವಣ್ಣನವರು ಆ ಶೂದ್ರ ವರ್ಗದ ಡಬ್ಬಿಯಿಂದ ಹೊರಗಡೆ ತೊಗೊಂಬಂದಾರ ನಮ್ಮನ್ನೆಲ್ಲ. ಆ ಶೂದ್ರ ವರ್ಗದ ಡಬ್ಬಿಯಿಂದ ಹೊರಗಡೆ ತಂದು ಅಂಗೈಯಲ್ಲಿ ಲಿಂಗ ಕೊಟ್ಟು, ನೀ ಸ್ವತಂತ್ರ ವ್ಯಕ್ತಿ ಇದೀಪ, ನೀನು ಸ್ವತಂತ್ರ ವ್ಯಕ್ತಿ ಇದಿ, ಈ ಡಬ್ಬ್ಯಾಗ ಇರಾಕ್ ಹೋಗಬೇಡ, ಈ ಡಬ್ಬ್ಯಾಗಿದ್ರೆ ನಿನ್ನ ವ್ಯಕ್ತಿತ್ವ ವಿಕಸನ ಆಗಂಗಿಲ್ಲ ಅಂತ ಹೇಳಿದರು. ಈ ಶೂದ್ರ ಡಬ್ಬ್ಯಾಗಿದ್ದೆ ಅಂದ್ರೆ ನಿನ್ನ ವ್ಯಕ್ತಿತ್ವ ವಿಕಸನ ಆಗಂಗಿಲ್ಲ. ನಿನ್ನ ವ್ಯಕ್ತಿತ್ವ ವಿಕಸನ ಆಗ್ಬೇಕಂದ್ರೆ ಹೊರಗಡೆ ಬರಬೇಕು. ನಿನಗೂ ಶಿಕ್ಷಣದ ಸ್ವತಂತ್ರ ಇರಬೇಕು, ನಿನಗೂ ಅಭಿಪ್ರಾಯ ಸ್ವತಂತ್ರ ಇರಬೇಕು, ನಿನಗೂ ಉದ್ಯೋಗದ ಸ್ವತಂತ್ರ ಇರಬೇಕು, ನಿನಗೂ ಕೂಡ ರಾಜಕೀಯದಲ್ಲಿ ಆಡಳಿತ ಮಾಡೋದು ಸ್ವತಂತ್ರ ಇರಬೇಕು. ನಿನಗೆ ಏನು ಬೇಕೋ ವ್ಯಕ್ತಿತ್ವ ವಿಕಸನ ಆಗಕ್ಕೆ ಮೇಲ್ವರ್ಗದವ್ರಿಗೆ ಏನು ಸ್ವಾತಂತ್ರ್ಯ ಇದು ಅದೆಲ್ಲ ಸ್ವಾತಂತ್ರ್ಯ ನೀನು ಸಿಕ್ಕರೆ ಮಾತ್ರ ನೀನು ಮೇಲ್ವರ್ಗದವ್ರಂಗ ನೀ ಸ್ವತಂತ್ರವಾಗಿರ್ತಿ. ಇಲ್ಲ ಅಂದ್ರೆ ಇಲ್ಲಿ ಉಳ್ಕೊಂಡೆ ಅಂತಂದ್ರೆ ನೀನು ಎಂದೂ ಸ್ವತಂತ್ರ ಆಗಂಗಿಲ್ಲ, ನೀನು ಎಂದೂ ಕೂಡ ಸ್ವಾಭಿಮಾನಿ ಆಗಂಗಿಲ್ಲ, ನೀನೆಂದೂ ವ್ಯಕ್ತಿತ್ವ ವಿಕಸನ ಆಗಂಗಿಲ್ಲ. ಅದಕ್ಕಾಗಿ ಬಸವಣ್ಣನವರು ಈ ಶೂದ್ರ ವರ್ಗದ ಡಬ್ಬಿಯಿಂದ ನಮ್ಮನ್ನೆಲ್ಲ ಹೊರಗಡೆ ತಂದು ಸ್ವತಂತ್ರರನ್ನಾಗಿ ಮಾಡಿದರು. ಈ ಸ್ವಾತಂತ್ರ್ಯದ ಮಹತ್ವ ಗೊತ್ತಿಲ್ಲದವರು ಮಾತ್ರ ಶೂದ್ರ ವರ್ಗದ ಡಬ್ಬಿಗೆ ಸೇರ್ತೇವಂತಾರೆ. ಏನು ಮಾಡ್ಬೇಕು? ನಮ್ಮ ತಲೆಯಾಗ ನಮ್ಮ ತಲೆ ಎದಕ್ಕೈತೆ ಅಂದ್ರೆ ಚಲೋತ್ನ್ಯಾಂಗ ಹೇರ್ ಕಟಿಂಗ್ ಮಾಡ್ಕೊಂಡು ಕೊಬ್ಬರಿ ಎಣ್ಣೆ ಹಚ್ಕೊಂಡು ಬಾಚ್ಕೊಳಕೈತೆ ಇದು. ಆದ್ರೆ ವಿಚಾರ ಮಾಡಕ್ಕೆ ಇಲ್ಲೇ ಇಲ್ಲ, ಇದು ವಿಚಾರ ಮಾಡಕ್ಕೆ ಇಲ್ಲೇ ಇಲ್ಲ. ಎಷ್ಟೋ ಜನ ಲಿಂಗಾಯತ ಹೆಣ್ಮಕ್ಳು, ಲಿಂಗಾಯತ ಹೆಣ್ಮಕ್ಳು ಅಂತ ದರಿದ್ರ ಹೆಣ್ಮಕ್ಳು ಜಗತ್ತಿನಾಗ ಯಾರಿಲ್ಲ ಅನಿಸ್ತದೆ ನನಗೆ. ಯಾಕಂತಂದ್ರೆ ಯಾಕಂತಂದ್ರೆ ಹೇಳ್ತೀನಿ, ಈ ಕೆಲವು ಮಂದಿ ಪ್ರಜ್ಞಾವಂತರು ಅವ್ರು ಬಿಟ್ಟು ಹೇಳ್ತೇನೆ ನಾನು ಮತ್ತೆ. ಯಾಕೆ ಹೇಳ್ತೇನೆ ಅಂತಂದ್ರೆ, ಈ ಮಾತು ಯಾಕೆ ಹೇಳ್ತೇನೆ ಅಂತಂದ್ರೆ, ಅಲ್ಲಿ ಕೇರಳದೊಳಗೆ ಒಂದು ಜಯಮಾಲ ಹೋಗಿ ಆ ದೇವ್ರ ಮುಟ್ಟಿ ಬಂದಿದ್ರು. ಆ ದೇವ್ರನ್ನ ಆ ದೇವ್ರ ಮುಟ್ಟಿ ಬಂದ್ರೆ ಹೆಣ್ಣು ಮಕ್ಕಳು ದೇವ್ರನ್ನ ಮುಟ್ಟಬಾರ್ದು, ಹೆಣ್ಣು ಮಕ್ಕಳು ದೇವ್ರು ಮುಟ್ಟಿದ್ರೆ ಮೈಲಿಗೆ ಹಾಕಾರ. ಆ ದೇವ್ರ ಮಡಿ ಮಾಡಕ್ಕೆ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ದೇವ್ರ ಮಡಿ ಮಾಡಿದ್ರು. ಯಾರು ಮುಟ್ಟಿದ್ರೆ? ಹೆಣ್ಮಕ್ಳು ಮುಟ್ಟಿದ್ರೆ. ಮತ್ತು ಹೆಣ್ಮಕ್ಳು ಎಷ್ಟು ಕೀಳಾದ್ರಲ್ಲ, ದೇವ್ರನ್ನ ಮುಟ್ಟಿ ದೇವ್ರ ಖರೆ ಅಂದ್ರೆ ಹೆಣ್ಮಕ್ಳನ್ನ ದೇವ್ರು ಮುಟ್ಟಿದ್ರೆ ದೇವ್ರು ಮುಟ್ಟಿದ್ರೆ ಆ ಹೆಣ್ಮಕ್ಳು ಮಡಿ ಆಗ್ಬೇಕಾಗಿತ್ತಪ್ಪ. ದೇವ್ರ ಮೈಲಿಗೆ ಹಾಕನಂದ್ರೆ ಇದು ಆಶ್ಚರ್ಯದ ಸಂಗತಿ ಆಗತ್ತೆ. ಅದಕ್ಕೆ ಹೆಣ್ಮಕ್ಳು ಯಾರು ಅಲ್ಲಿಗೆ ಹೋಗಬಾರದು, ಹೆಣ್ಮಕ್ಳು ದೇವ್ರನ್ನ ಮುಟ್ಟಬಾರದು ಅಂತ ಆ ಚಳವಳಿಯಲ್ಲಿ ಲಿಂಗಾಯತರ ಹೆಣ್ಮಕ್ಳು ಭಾಗವಹಿಸ್ಯಾರ. ಹಣಿ ಹಣಿ ಬಡ್ಕೋಬೇಕು. ಬಸವಣ್ಣವ್ರು ಕೊಳ್ಳ ಲಿಂಗ ಕಟ್ಟಿ ಆ ದೇವರನ್ನ ಪವಿತ್ರ ಮಾಡುವಂಥ ಶಕ್ತಿ ನಿನ್ನ ಒಳಗೈತಿ, ಲಿಂಗೈನಲ್ಲಿ ಐತಿ. ದೇವರ ಪವಿತ್ರ ಕಾನ ಯಾರು ಕೊಳ್ಳ ಲಿಂಗ ಕಟ್ಕೊಂಡು ದೇವ್ರ ಧ್ಯಾನ ಮಾಡ್ತೀರಿ, ಲಿಂಗ ಉಪಯೋಗ ಮಾಡ್ತೀರಿ, ಈ ಜಗತ್ತ ಪವಿತ್ರ ಆಗದೆ ದೇವರ ಪವಿತ್ರ ಕಾನ. ಅಂತಾದ್ರೆ ಕೊಳ್ಳ ಲಿಂಗ ಕಟ್ಕೊಂಡು ಹೆಣ್ಮಕ್ಳು ದೇವ್ರನ್ನ ಮುಟ್ಟಬೇಡ್ರಿ ಅಂತ ತಿಳ್ಕೊಂಡು ಹೇಳಿ, ದೇವ್ರ ಮುಟ್ಟು ಹಕ್ಕು ಹೆಣ್ಮಕ್ಳಿಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಚಳುವಳಿಯಲ್ಲಿ ಭಾಗವಹಿಸ್ತಾರಂತಂದ್ರೆ ಇದಕ್ಕಿಂತಲೂ ಅಜ್ಞಾನ ಇನ್ನೊಂದೇನಿಲ್ಲ ಇಲ್ಲ ಅನಿಸ್ತದೆ ನನಗೆ. ಇದಕ್ಕಿಂತಲೂ ಅಜ್ಞಾನ ಇನ್ನೊಂದೇನಿಲ್ಲ ಇಲ್ಲ ಅನಿಸ್ತತಿ. ಹೆಣ್ಮಕ್ಳೆಲ್ಲ ಶೂದ್ರ ಅಂತ ತಿಳ್ಕೊಂಡಿದ್ರು. ಹೆಣ್ಮಕ್ಳೆಲ್ಲ ಗರ್ಭಗುಡೆ ಬಿಡಂಗಿಲ್ಲ ಹೆಣ್ಮಕ್ಳು ಯಾರನ್ನು, ಅವರು ಶೂದ್ರದಾರ. ಅಂಥದ್ರಾಗ ಬಸವಣ್ಣವ್ರನ್ನೆಲ್ಲ ಹೊರಗಡೆ ತೊಗೊಂಬಂದು ಅವರಿಗೆ ಅಂಗೈಯಲ್ಲಿ ಲಿಂಗ ಕೊಟ್ಟು ಅವರು ದೊಡ್ಡ ತಪಸ್ವಿಗಳನ್ನಾಗಿ ಮಾಡಿದ್ರು ಬಸವಣ್ಣವರು. ಹೆಣ್ಮಕ್ಳನ್ನ ಶೂದ್ರು, ಪಾಪಿಗಳು, ಹೆಣ್ಣಂದ್ರೆ ಪಾಪ ಅಂತಿದ್ರು, ಹೆಣ್ಣು ಹುಟ್ಟಿದ್ರು ಪಾಪ ಅಂತಿದ್ರು. ಅಂಥ ಹೆಣ್ಮಕ್ಳು ಅಕ್ಕ ಮಹಾದೇವಿ ಅಂತವ್ರನ್ನ, ಗುಡ್ಡಾಪುರದ ಆನಮ್ಮನಂತವ್ರನ್ನ, ಸತ್ಯಕ್ಕನಂತವ್ರನ್ನ ಎಂಥ ದೊಡ್ಡ ದೊಡ್ಡ ಮಹಾ ತಪಸ್ವಿಗಳನ್ನ ರೂಪುಗೊಳಿಸಿದ್ರು ಬಸವಣ್ಣವರು. ಆ ಶೂದ್ರತನವನ್ನು ನಿವಾರಣೆ ಮಾಡಿದರು, ಅವರು ಮಹಾ ತಪಸ್ವಿಗಳಾದರು. ಅದೇ ದಾರಿ ನಡೆದು ಬಂದಂಥ ಸಜ್ಜುಲು ಶರಣಮ್ಮರು ಕುರುಬರವರು ಲಿಂಗ ಯೋಗ ಮಾಡಿ ಮಾಡಿ ಜಗನ್ಮಾತೆ ಅನಿಸ್ಕೊಂಡ್ರು. ಹೇಮರೆಡ್ಡಿ ಮಲ್ಲಮ್ಮನವರು ಜಗನ್ಮಾತೆ ಅನಿಸ್ಕೊಂಡ್ರು. ಬಸವಣ್ಣ ನಡೆದ ದಾರಿಯಲ್ಲಿ ಹೋದ್ರೆ ಸಾಮಾನ್ಯವಾದಂಥ ವ್ಯಕ್ತಿ ಈ ಭೂಮಿ ಮೇಲೆ ದೇವರಾಗಿ ಮೆರೀತಾನೆ. ಇದನ್ನು ಅರ್ಥನ ಮಾಡ್ಕೊಳ್ಳೋದಲ್ಲ ನಾವು. ಅದಕ್ಕಾಗಿ ನೀವು ಯಾರಾದರೂ ಲಿಂಗಾಯತರು ಹಿಂದೂಗಳು, ಹಿಂದೂಗಳ ಭಾಗ ಅಂತ ಕೇಳಿದ್ರೆ ನಾವು ಹಿಂದೂ ಧರ್ಮ ವಿರೋ ನಿಮ್ಮನ್ನು ವಿರೋಧ ಮಾಡಂಗಿಲ್ಲಪ್ಪ, ಆದ್ರೆ ನಾವು ಹಿಂದೂಗಳಲ್ಲ. ಯಾಕಲ್ಲ ಅಂದ್ರೆ ನಾವು ಕ್ಷತ್ರಿಯರಲ್ಲ, ವೈಶ್ಯರಲ್ಲ, ಶೂದ್ರು ಅಲ್ಲ, ವೈಶ್ಯರು ಅಲ್ಲ, ಆ ನಂತರದಲ್ಲಿ ನಾವು ಕ್ಷತ್ರಿಯರಲ್ಲ, ಬ್ರಾಹ್ಮಣರು ಅಲ್ಲ, ಅದಕ್ಕೆ ನಾವು ಶೂದ್ರರು ಅಲ್ಲ, ನಾವು ಶೂದ್ರರು ಅಲ್ಲ. ಅದಕ್ಕಾಗಿ ನಿಮ್ಮಲ್ಲಿ ನಾಲ್ಕು ಡಬ್ಬೆ ಅದಾವೆ. ನಿಮ್ಮ ನಾಲ್ಕು ಡಬ್ಬೆಯಲ್ಲಿ ನಾವು ಬ್ರಾಹ್ಮಣರು ಅಲ್ಲ, ಕ್ಷತ್ರಿಯರಲ್ಲ, ನಾವು ವೈಶ್ಯರು ಅಲ್ಲ, ನಾವು ಶೂದ್ರರು ಅಲ್ಲ. ನಿಮ್ಮಲ್ಲಿ ಜಗನೇ ಇಲ್ಲ ನಮಗೆ, ನಾವು ಸಪ್ರೇಟ್ ಅದೇವಿ. ಈ ಉತ್ತರವನ್ನು ನಾವು ಕೊಡ್ಬೇಕಾಕತಿ. ಇಲ್ಲ ಅಂದ್ರೆ ಏನಾಕತಿ ಅಂದ್ರೆ ಹೌದಲ್ರಿ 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 ಅನ್ಕೊಂತ ಆಟಾಡ್ತಾರೆ ಎಲ್ಲರೂ. ಅದಕ್ಕಾಗಿ ದಯವಿಟ್ಟು ಹಿಂದೂ ಲಿಂಗಾಯತರು ಹಿಂದೂಗಳಲ್ಲ ಅನ್ನೋದನ್ನ, ಆದ್ರೆ ಹಿಂದೂ ಧರ್ಮಕ್ಕೆ ನಮ್ದೇನು ವಿರೋಧಿಲ್ಲ. ಹಿಂದೂಗಳು ಹಿಂದೂ ಧರ್ಮದ್ರೆ ಏನು ಮಾಡ್ಕೊಂತಾರ ಮಾಡ್ಕೊಳ್ಳೋರು, ಅವ್ರವ್ರ ಧರ್ಮ ಅವ್ರವ್ರ ನೀತಿ ಏನೈತೆ ಅವ್ರು ಮಾಡ್ಕೊಳ್ಳೋರು. ಅವ್ರು ಹೋಮಾವನ ಯಜ್ಞ ಮಾಡ್ತಾರೆ, ಪಂಚ ಅವ್ರು ಮಾಡ್ಕೊಳ್ಳಿ. ಆದ್ರೆ ಲಿಂಗಾಯತರು ಮಾಡಬಾರ್ದು ಅಷ್ಟೇ. ಲಿಂಗಾಯತರ ಅದನ್ನು ಲಿಂಗಾಯತ ಧರ್ಮದ ಪ್ರಕಾರ ನಾವು ನೋಡ್ಕೋಬೇಕು. ನಾವು ಲಿಂಗಾನ ಕಟ್ಕೋಬೇಕು, ಲಿಂಗ ಯೋಗನ ಮಾಡಬೇಕು, ಶರಣರ ವಚನಗಳನ್ನು ಓದಬೇಕು, ಬಸವಣ್ಣರೇನು ಧರ್ಮಗುರು ಅನ್ನಬೇಕು. ಅದಕ್ಕಾಗಿ ನಮ್ಮದು ನಾವು ಮಾಡ್ಕೊಳ್ಳೋಣ, ಅವ್ರದ್ದು ಅವ್ರು ಮಾಡ್ಕೊಳ್ಳಿ, ಅದ್ರಾಗ ಏನು ವ್ಯತ್ಯಾಸ ಏನು, ನಮಗೇನು ಅದಕ್ಕೆ ಅಬ್ಜೆಕ್ಷನ್ ಇಲ್ಲ. ಹಿಂಗೆ ನಾವು ಲಿಂಗಾಯತರು ಇರ್ಬೇಕಾಕತಿ. ಅದಕ್ಕಾಗಿ ಇವತ್ತು ನಾವೆಲ್ಲ ಈ ಈ ಒಂದು ಶೂದ್ರರಲ್ಲ, ನಾವು ಹಿಂದೂಗಳು ಸಪರೇಟ್ ಅನ್ನೋದಕ್ಕಾಗಿಯೇ ಇದೊಂದು ದೊಡ್ಡ ಚಳವಳಿ. ಇದು ದೊಡ್ಡ ಚಳವಳಿ. ಹಿಂದೆ ಇಂಥ ಚಳವಳಿ ಭಾಳ ಅರ್ಧ ರುದ್ರಗೌಡರಾಯ್ತು, ಸಿದ್ದಪ್ಪನವರು ಕಂಬಳಿಯವರಾಯ್ತು, ಇದು ಭಾಳ ದೊಡ್ಡ ಚಳವಳಿಯನ್ನಾಗಿ ಮಾಡಿದ್ರು ಅವರು.
ಭಾಳ ದೊಡ್ಡ ಚಳವಳಿಯನ್ನೇ ಮಾಡಿದ್ರು ಹಿಂದ್ ಲಿಂಗಾಯತ ಧರ್ಮದ ಒಂದು ಉನ್ನತಿಗಾಗಿ. ಅದೊಂದು ದೊಡ್ಡ ಇತಿಹಾಸನೇ ಐತಿ. ಅದಕ್ಕಾಗಿ ಇವತ್ತ ಇತಿಹಾಸ ಮತ್ತ ಮರ್ಕಳಸಕತ್ತೈತಿ. ಲಿಂಗಾಯತ ಜಾಗತಿಕ ಮಹಾಸಭಾದಿಂದ ಮರ್ಕಳಸಕತ್ತೈತಿ. ಅದಕ್ಕಾದ್ರೂ ಒಳನೋಟವನ್ನು ಹೆಂಗೆ ಹೆಂಗೆ ಏನೇನಾಯಿತು ಅಂತ ತಿಳ್ಕೊಂಡು ಮುಂದೊಂದು ಇತಿಹಾಸ ಇದು. ನಮ್ದು ಲಿಂಗಾಯತ ಧರ್ಮದ ಹೋರಾಟಗಾರರಿಗೆ ಇದು ವಿಚಾರಗಳನ್ನು ಬಿತ್ತುವಂತಹ ಒಂದು ದೊಡ್ಡ ಇತಿಹಾಸ ಇದು. ಇತಿಹಾಸದ ಬೀಜಗಳಿವು, ಇತಿಹಾಸದ ಬೀಜಗಳು. ಅದಕ್ಕಾಗಿ ಎಲ್ಲ ವಿಚಾರಗಳನ್ನು ನಮ್ಮ ಜಿ ಬಿ ಪಾಟೀಲ್ರು ಬಹಳ ಚೆನ್ನಾಗಿ ಅದರಲ್ಲಿ ನಮೂದು ಮಾಡಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇವತ್ತು ಮತ್ತೆ ಹಿಂದೂ ಲಿಂಗಾಯತ ಪರಿಸ್ಥಿತಿ ಅಥವಾ ಈ ಜನಗಣತಿಯಲ್ಲಿ ಬರ್ತೈತಿ, ಅದೊಂದು ದೊಡ್ಡ ಸಮಸ್ಯೆ ಕಾಡ್ತೈತಿ ನಮಗೆ. ಏನಂತಂದ್ರೆ ಹಿಂದೂ ಅಂತ ಬರಸ್ರಿ, ಮುಂದೆ ಬಣಸಿಗೆ ಅಂತ ಬರಸ್ರಿ, ಹಿಂದೂ ಅಂತ ಬಣಸ್ರಿ, ರೆಡ್ಡಿ ಅಂತ ಬರ, ಹಿಂದೂ ಅಂತ ಬಣಸಿ ಗಾಣಿಗ, ಹಿಂಗೆ ಮಾಡ್ಕೊಂತ ಹೋಗ್ರಿ ಅಂತಾರ. ಆದ್ರೆ ಇವತ್ತು ನಾವು ಒಂದು ತ್ಯಾಗ ಮಾಡ್ಬೇಕಾಕತಿ. ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಬರಸ್ರಿ, ಆದ್ರೆ ಒಳಜಾತಿ ಏನೈತಲ್ಲ ಅದು ಏನೈತೆ ಬರಸ್ರಿ. ಲಿಂಗಾಯತ ಬಣಸಿಗೆ ಬರಸ್ರಿ, ಲಿಂಗಾಯತ ಪಂಚಮಸಾಲಿ ಬರಸ್ರಿ, ಲಿಂಗಾಯತ ಗಾಣಿಗರ್ ಬರ್, ಲಿಂಗಾಯತ ರೆಡ್ಡಿ ಬರಸ್ರಿ. ಆದ್ರೆ ಹಿಂದೂ ಲಿಂಗ ಹಿಂದೂ ಬಣಸಿಗ, ಹಿಂದೂ ಗಾಣಿಗ, ಹಿಂದೂ ರೆಡ್ಡಿ ಹಿಂಗೆ ಬರಸಬಾರ್ದು. ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತಿರಲಿ, ನಮ್ಮ ಒಳಪಂಗಡ ಯಾವ್ದೈತೆ ಅದನ್ನು ಬರಸ್ರಿ. ಇದನ್ನ ಸ್ಪಷ್ಟವಾದಂಥ ಆಲೋಚನೆ ಇರ್ಬೇಕು ನಮಗೆ. ಇಲ್ಲ ಅಂದ್ರೆ ಏನಾಕದ, ಜಾಮದಾರ ಸಾಹೇಬರು ಒಂದರಲ್ಲಿ ವಿಚಾರದಲ್ಲಿ ಹೇಳಿದ್ರು, ಎಲ್ಲರೂ ಹಿಂಗೆ ಬರ್ಕೊಂತ ಹೋದ್ರೆ ಲಿಂಗಾಯತ ಶೂನ್ಯ ಆಕತ್ತೆ ಅಂತ ಹೇಳಿದ್ರು. ಲಿಂಗಾಯತರು ಯಾರು ಅದಾರ ಇದ್ರಾಗ? ಯಾರು ಇರಲಿಲ್ಲ, ಎಲ್ಲ ಸೆನ್ಸಸ್ನಲ್ಲಿ ಅಷ್ಟು ಹಿಂದೂ ಬಣಸಿಗೆ ಅದಾರೆ, ಪಂಚಮಸಾಲಿ ಅದಾರೆ, ಲಿಂಗಾಯತ ಎಲ್ಲಿ ಐತಿ ಇದ್ರಾಗ? ದಾಖಲೆನೇ ಇಲ್ದಂಗೆ ಆಗ್ಬಿಡ್ತೈತಿ. ಅದಕ್ಕಾಗಿ ನಾವೇನಾದರೂ ತ್ಯಾಗ ಮಾಡಿದ್ವಿ ಅಂದ್ರೆ, ಹಿಂದೆ ಭಾರತ ದೇಶ ಸ್ವತಂತ್ರಕ್ಕಾಗಿ ಸಾವಿರಾರು ಮಂದಿ ತ್ಯಾಗ ಮಾಡಿದ್ರಂತ ಇವತ್ತು ಸ್ವತಂತ್ರ ಅನುಭವಿಸಕತ್ತೇವೆ. ಈಗ ನಮ್ಮ ಹಿರಿಯರೆಲ್ಲರೂ, ನೀವೆಲ್ಲರೂ, ನಾವೆಲ್ಲರೂ ಈಗ ತ್ಯಾಗ ಮಾಡಿದ್ರೆ ಮುಂದೆ ನಮ್ಮ ಜನಾಂಗ ಆ ಸುಖವನ್ನು ಅನುಭವಿಸ್ತಾರೆ. ಅದಕ್ಕಾಗಿ ನಾವು ಇವತ್ತಿನ ಒಂದು ಒಂದು ಏನೊಂದು ಒಂದು ಸಣ್ಣ ಒ ಬಿ ಸಿ ಐತಿ, ಅದೈತಿ, ಇದೈತಿ ಅಂತ ತಿಳ್ಕೊಂಡು ಹೇಳಿ ಅದನ್ನು ಬರ್ಸ್ಕೊಂತ ಕಿರಿ, ದಯವಿಟ್ಟು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಏನು ಲಕ್ಷಗಟ್ಟಲೆ ಮಂದಿ ಅದೇವಿ, ಏನು ಒಂದು ಎರಡು ಒಂದು ಎರಡು ಪೋಸ್ಟ್ ಇದೆ, ಲಕ್ಷಗಟ್ಟಲೆ ಮಂದಿ ಪೋಸ್ಟ್ ಸಿಗ್ತಾವ ನಾವು. ಅದಕ್ಕಾಗಿ ಅದೇನು ಬಸವಣ್ಣ ನಮ್ಮ ಕಾಯಕ ಕೊಟ್ಟಾನ, ಕಾಯಕ ಮಾಡಿ ಬದುಕಕ್ಕೆ ಕಲಿಯೋನಂತಲ್ಲ ಹೊರತಾಗಿ ಈ ಧರ್ಮವನ್ನು ಉಳಿಸ್ಬೇಕು. ಅದಕ್ಕಾಗಿ ದಯವಿಟ್ಟು ಏನೈತಲ್ಲ, ನಾವು ಲಿಂಗಾಯತ ಜನಗಣತಿ ಬಂದಲ್ಲಿ ಯಾವುದೇ ಬರಲಿ ಕಾಲಮ್, ಅದು ಧರ್ಮ ಅನ್ನೋಂಥ ವ್ಯವಸ್ಥೆಯಲ್ಲಿ ಲಿಂಗಾಯತ ಅಂತ ಬರೆಸ್ರಿ. ಆ ನಂತರ ನಮ್ಮ ಒಳಪಂಗಡ ಏನೈತಿ ಅದನ್ನು ಬರೆಸ್ರಿ. ನಾವು ಯಾವುದೋ ಒಂದು ಆಮಿಷಕ್ಕಾಗಿ ನಾವೇನೈತಲ್ಲ, ಅಲ್ರಿ ಸರ, ಒಳಜಾತಿ ಐತ್ರಿ ಅವ್ರು. ನೋಡಿ ಸಾಹೇಬ್ರು ಇನ್ನೂ ಒಂದು ಮುಂದುವರೆದು ಹೇಳಿದ್ರು ಅವರು, ಕಾಲಮ್ನ್ಯಾಗ ಧರ್ಮದ ಕಾಲಮ್ನಲ್ಲಿ ಲಿಂಗಾಯತ, ಜಾತಿ ಕಾಲಮ್ನಲ್ಲಿ ಲಿಂಗಾಯತ. ಅದು ಒಳ್ಳೆ ನಿರ್ಣಯ ಅದು.
ಅದಕ್ಕಾಗಿ ಇವತ್ತಿನ ದಿವಸ ಅದನ್ನು ನಾವು ಸ್ಪಷ್ಟವಾಗಿ ನಮ್ಮ ತಲೆಯಲ್ಲಿ ಇಟ್ಕೋಬೇಕು ಅಂತ ನನಗೆ ಅನಿಸ್ತತಿ. ಅದಕ್ಕೆ ಈ ಹೋರಾಟವನ್ನು ಜೀವಂತವಾಗಿಡೋದು ಭಾಳ ಮುಖ್ಯ. ಅದಕ್ಕಾಗಿ ನಮ್ಮ ಜಾಮದಾರ ಸಾಹೇಬರು ಜೀವಂತವಾಗಿಟ್ಟಾರೆ, ಬಸವರಾಜ ಹೊರಟ್ಟಿಯವರು ಜೀವಂತವಾಗಿಟ್ಟಾರೆ, ಎಂ ಬಿ ಪಾಟೀಲ್ ಜೀವಂತವಾಗಿಟ್ಟಾರೆ. ಆನಂತರ ಇನ್ನೂ ಇದಕ್ಕೆ ದುಡಿದಂಥ ವ್ಯಕ್ತಿಗಳು ಮಹನೀಯರು, ನಮ್ಮ ತೋಂಟದಾರ್ಯ ಜಗದ್ಗುರು ಮಹಾಸನ್ನಿಧಿಯವರು, ಇವತ್ತಿನ ತೋಂಟದ ಜಗದ್ಗುರು ಮಹಾಸನ್ನಿಧಿಯವರು ದೊಡ್ಡ ಅಜ್ಜವರು, ಇನ್ನೂ ಭಾಲ್ಕಿ ಅಜ್ಜವರು, ಹಿಂಗೆ ಅನೇಕ ಜನ ಮಹಾಸ್ವಾಮಿಗಳು, ನಮ್ಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ಇನ್ನೂ ಅನೇಕ ಜನ ಮಹಾಸ್ವಾಮೀಜಿಯವರು ಈ ಚಳವಳಿಯನ್ನು ಜೀವಂತವಾಗಿ ಇಟ್ಕೊಂಡು ಬರಲಿಕ್ಕೆ ಸಾಧ್ಯ ಆಗೈತಿ. ಅದಕ್ಕಾಗಿ ಇವತ್ತು ಮುಂದಾದರೂ ಕೂಡ ಜೀವಂತವಾಗಿ ಇಟ್ಕೊಂಡು ಹೋಗ್ಬೇಕು ಅಂತಂದ್ರೆ ನಾವು ಆಚರಣೆಯನ್ನು ಮಾಡಬೇಕು, ಆಚರಣೆ ಮಾಡ್ಬೇಕು. ನಾವು ಏನು ಲಿಂಗಾಯತ ಧರ್ಮ ಐತಿ ಅದನ್ನು ಆಚರಣೆ ಮಾಡ್ಕೋಂತ ಬರಬೇಕು. ಲಿಂಗ ಪೂಜೆ ಮಾಡ್ಕೋಬೇಕು, ಅಂದ್ರೆ ವಚನಗಳನ್ನು ಓದಬೇಕು. ಆ ನಂತರದಲ್ಲಿ ನಾವು ಈ ಪಂಚಾಂಗ ಜ್ಯೋತಿಷ್ಯ ಗಿಜ್ಯೋತಿಷ್ಯ ಎಲ್ಲ ಕೇಳಕ್ಕೆ ಹೋಗಬಾರ್ದು. ನಮ್ಮ ಧರ್ಮದಲ್ಲಿ ಇಲ್ಲ ಅದು. ನಾವು ನಮ್ಮ ಧರ್ಮದಲ್ಲಿ ಇಲ್ಲ ಅದು. ನಮ್ಮ ಧರ್ಮದಲ್ಲಿ ಇರೋದನ್ನ ಏನಾರ ಕಷ್ಟ ಬಂದಂದ್ರೆ ವಚನ ಓದ್ರಿ. ವಚನದಲ್ಲಿ ಎಲ್ಲ ಪರಿಹಾರ ಐತೆ ನಮಗೆ, ಪ್ರತಿಯೊಂದು ಪರಿಹಾರ ಐತೆ ವಚನದಲ್ಲಿ. ಅದಕ್ಕೆ ಲಿಂಗ ಪೂಜೆ ಆದ್ಮೇಲೆ ದಿನ ಐದು ವಚನ ಓದ್ರಿ. ಲಿಂಗ ಪೂಜೆ ಆದಾಗ ಐದು ವಚನ ಓದಬೇಕು. ಓದಿದ್ರೆ ಅಧ್ಯಯನ ಆಕೈತೆ ನಮಗೆ. ನಾವು ಓದಲಿಲ್ಲ ಅಂತಂದ್ರೆ ತಿಳ್ಕೊಡ್ರಿ, ನಮ್ಮ ವಚನಗಳು ಇನ್ನೊಬ್ರು ಹೈಜಾಕ್ ಮಾಡ್ಕೊಂಡು ಹೋಗ್ತಾರೆ. ಬೇರೆದವ್ರು ಅದನ್ನ ಅವ್ರಂಗ ಹಾಡ್ಕೊಂತ ಹೋಗ್ಬಿಡ್ತಾರೆ ಅವ್ರು. ನಾವು ಅದ ಹಾಡು ಅದರಂಗ ಹಾಡ್ಕೊಂತ ಹೋಕ್ಕೇವಿ. ಅಲ್ಲಂಪ್ರಭುದವ್ರ ವಚನ, ಚನ್ನಬಸವಣ್ಣವ್ರ ವಚನ, ಅಕ್ಕಮಾದೇವಿ ವಚನ, ವಚನ ಹೇಳ್ತಾರೆ, ಅಂಕಿತ ಹೇಳಂಗಿಲ್ಲ. ಅಲ್ಲಿ ನಮ್ಮ ಲಿಂಗಾಯತರು ಹೋಗಿ ಕುಂತಿರ್ತಾರೆ, ಹೌದಾ ಇಷ್ಟು ಚಲೋ ವಿಚಾರ ಹೇಳಿದ್ರ ಅವ್ರು ಮಹಾತ್ಮರ ಅಂತಂದು ಹೇಳಿದ್ದೆಲ್ಲ ಅಲ್ಲಂಪ್ರಭುದವ್ರು ಅಕ್ಕಮಾದೇವಿ. ಹಿಂಗೆ ನಾವು ಓದಿರಂಗಿಲ್ಲಲ್ಲ, ಅವ್ರು ಹೇಳಿದ್ದನ್ನ ಬಾಯಿ ತಕೊಂಡು ಕುಂತು ಬಿಡ್ತೇವೆ. ಅದಕ್ಕೆ ನಮ್ಮದ ಸಾಹಿತ್ಯವನ್ನು ಎಲ್ಲರೂ ಹೈಜಾಕ್ ಮಾಡಕತ್ತಾರೆ. ಅದಕ್ಕೆ ಅದನ್ನು ಹೋಗಿ ನಾವು ಕುತ್ಕೊಂಡು ಕೇಳ್ತೇವೆ. ಅದಕ್ಕಾಗಿ ಇವತ್ತು ಲಿಂಗಾಯತರಲ್ಲಿ ಅತ್ಯಂತ ಪ್ರಮುಖವಾದದ್ದು ಲಿಂಗ ಪೂಜೆಯನ್ನು ಮಾಡೋದು ಎಷ್ಟು ಪ್ರಮುಖ ಐತೆನೋ, ನಿತ್ಯದಲ್ಲಿ ಬಸವಣ್ಣವ್ರ ಐದು ವಚನ ಓದೋದು ಅಷ್ಟೇ ಪ್ರಮುಖ ಐತಿ. ನೀವು ಸಮಯ ಇತ್ತಂತ ದಿನ ಐವತ್ತು ಓದ್ರಿ, ಆದ್ರೆ ಕನಿಷ್ಠ ಐದು ವಚನನಾದ್ರೂ ನಾವು ಓದುವಂಥ ಹವ್ಯಾಸವನ್ನು ನಾವು ಇಟ್ಕೋಬೇಕು. ಅದಕ್ಕಾಗಿ ಇವತ್ತಿನ ದಿವಸ ಇಷ್ಟು ಲಿಂಗಾಯತ ಚಳುವಳಿ ಬಗ್ಗೆ ನಮ್ಮ ಜಿ ಬಿ ಪಾಟೀಲ್ರು ಅದರೊಳಗೆ ಇದ್ದವರು, ಜಾಮದಾರ್ ಸಾಹೇಬ್ರ ಜೊತೆಗೆ ಯಾವತ್ತೂ ಜೊತೆಗಿದ್ದಂಥವ್ರು, ಎಂ ಬಿ ಪಾಟೀಲ್ ಜೊತೆಗಿದ್ದಂಥವ್ರು, ವಿನಯ್ ಕುಲಕರ್ಣಿ ಜೊತೆಗೆ ಇದ್ದಂಥವ್ರು, ಅವರೆಲ್ಲ ಜೀವಂತವಾಗಿ ಇಟ್ಟಂಥ ವ್ಯಕ್ತಿಗಳು. ಅವ್ರ ಜೊತೆಗಿದ್ದಾಗ ಏನೋ ಒಂದು ಇತಿಹಾಸ ದಾಖಲೆ ಆಯಿತು. ಆ ದಾಖಲೆ ಹಿಂಗೆ ಹೋಗಿಬಿಡ್ತೈತಿ. ಅವ್ರಿಗೆ ಪ್ರೇರಣೆ ಅಂದ್ರೆ ಪಗು ಹಳಕಟ್ಟಿಯವರು ವೀರಶೈವ ಅಧಿವೇಶನದಲ್ಲಿ ಏನೊಂದು ಬರೆದ್ರಲ್ಲ, ಆ ಒಂದು ಹಿಸ್ಟ್ರಿ ಬರೆದ್ರಲ್ಲ, ಅದೇ ಅವ್ರಿಗೆ ಒಂದು ಪ್ರೇರಣೆ ಆಯಿತು ಅಂತ ಅನಿಸ್ತೈತೆ ಅವ್ರು ಹೇಳಿದ ಪ್ರಕಾರ. ಅದಕ್ಕಾಗಿ ಮತ್ತೆ ಅದೇ ಒಂದು ವ್ಯವಸ್ಥೆಯಲ್ಲಿ ಇವತ್ತಿನ ದಿವಸ ಎಲ್ಲವನ್ನ ದಾಖಲೀಕರಣಗೊಳಿಸಿದರೆ ಈ ದಾಖಲೀಕರಣ ಮುಂದಿನ ಚಳುವಳಿಗೆ ಕಾರಣ ಆಕತಿ. ಅದಕ್ಕಾಗಿ ಒಂದು ದಾಖಲೆ ಮಾಡಿದ್ದಕ್ಕಾಗಿ ಅವ್ರಿಗೊಂದು ತುಂಬ ಹೃದಯದ ಅಭಿನಂದನೆಗಳ ಸಲ್ಲಿಸಿ, ಪರಮ ಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಈ ಚಳುವಳಿಗೆ ಬಹಳ ಜೀವಂತಿಕೆಯನ್ನು ತುಂಬಿದವರು ಮತ್ತು ನಮ್ಮ ಗದಗಿನ ತೋಂಟದಾರ್ಯ ಸಿದ್ದರಾಮ ಮಹಾಸ್ವಾಮೀಜಿಯವರು ಭಾಲ್ಕಿ ಅಜ್ಜವರು ಚಳುವಳಿಗೆ ದೊಡ್ಡ ಶಕ್ತಿಯಾಗಿ ನಿಂತಂಥವ್ರು. ಅದಕ್ಕಾಗಿ ಇವತ್ತು ಮತ್ತೆ ಇದೆಲ್ಲ ನಮ್ಮ ಸಮಾಜ ಎಲ್ಲ ಮುಖಂಡರು, ಎಲ್ಲ ಲಿಂಗಾಯತ ಮುಖಂಡರೆಲ್ಲರೂ ಇದನ್ನು ಅರ್ಥ ಮಾಡಿಕೊಂಡು ಲಿಂಗಾಯತ ಚಳುವಳಿಗೆ ಬೆಂಬಲವನ್ನು ಕೊಟ್ಟಿದ್ದ ಖರೆ ಆತಂದ್ರೆ ಭಾಳ ಬೇಗನೆ ನಾವು ಸ್ವತಂತ್ರವನ್ನು ಪಡಿತೇವೆ. ಸ್ವತಂತ್ರವನ್ನು ಪಡೆದು ಎಷ್ಟು ಮಹತ್ವ ಐತೆ ಅಂದ್ರೆ ಇನ್ನು ಒಂದೆರಡು ನಿಮಿಷದಲ್ಲೇ ಹೇಳ್ತೇನೆ ಇದನ್ನು.
ಇವತ್ತು ಬುದ್ಧನ ಬಗ್ಗೆ ಗೊತ್ತು, ಸಿಖ್ರ ಬಗ್ಗೆ ಗೊತ್ತು, ಏಸ ಜೇಸಸ್ಸನ ಬಗ್ಗೆ ಗೊತ್ತು, ಮೊಹಮ್ಮದ್ ಪೈಗಾನ್ ಬಗ್ಗೆ ಗೊತ್ತು, ಎಲ್ಲ ಗೊತ್ತು, ಇಡೀ ಜಗತ್ತಿನ ತುಂಬ ಗೊತ್ತೈತಿ ಇದೆಲ್ಲ. ಆದ್ರೆ ಬಸವಣ್ಣವ್ರ ಬಗ್ಗೆ ಜಗತ್ತಿನ ತುಂಬ ಗೊತ್ತಿಲ್ಲ. ಯಾಕಂತಂದ್ರೆ ಅವರು ಮೈನಾರಿಟಿ ರಿಲಿಜನ್ ಬಂದದ್ರಿಂದ, ಸ್ವತಂತ್ರ ಆಗಿದ್ರಿಂದ ಎನ್ಸೈಕ್ಲೋಪೀಡಿಯಾದೊಳಗೆ ವರ್ಲ್ಡ್ ರಿಲಿಜನ್ ಅಂತ ಬರ್ತೈತಿ. ಆ ವರ್ಲ್ಡ್ ರಿಲಿಜನ್ದಲ್ಲಿ ಇವರೆಲ್ಲರ ಇತಿಹಾಸ ಬರ್ತೈತಿ. ಆದ್ರೆ ನಮ್ಮದು ರಿಕಗ್ನೇಷನ್ ಸಿಕ್ಕಿಲ್ಲ. ಅದಕ್ಕೆ ಈ ವರ್ಲ್ಡ್ ರಿಲಿಜನ್ದಲ್ಲಿ ನಮ್ಮ ಲಿಂಗಾಯತ ಧರ್ಮ ನಮೂದಾಗಿಲ್ಲ. ಅದಕ್ಕೆ ನಮ್ಮ ರಿಕಗ್ನೇಷನ್ ಸಿಕ್ತಂತಂದ್ರೆ ಎನ್ಸೈಕ್ಲೋಪೀಡಿಯಾದಲ್ಲಿ ವರ್ಲ್ಡ್ ರಿಲಿಜನ್ ವಿಭಾಗದಲ್ಲಿ ಇದೆಲ್ಲ ಲಿಂಗಾಯತ ಧರ್ಮ ಇತಿಹಾಸ ಪೂರ್ಣ ಸಿಗ್ತೈತಿ. ಈ ಎನ್ಸೈಕ್ಲೋಪೀಡಿಯಾ ಇವತ್ತು ಕರ್ನಾಟಕದಲ್ಲಿ ಯಾವುದೇ ಜಾತಿ ಸಾಹಿತ್ಯ ಆಗಿರಲಿ, ಯಾವುದೇ ಧರ್ಮದ ಸಾಹಿತ್ಯ ಆಗಿರಲಿ, ಅವರು ವಚನ ಶಾಸ್ತ್ರ ವಚನ ಸಾಹಿತ್ಯವನ್ನು ಓದೇ ಓದ್ತಾರೆ. ಅವ್ರು ಖಂಡಿತ ಯಾರು ವಚನ ಸಾಹಿತ್ಯವನ್ನು ಓದಂಗಿಲ್ಲ ಸಾಹಿತಿಗಳು, ಅವರು ಪರಿಪೂರ್ಣ ಸಾಹಿತ್ಯ ಆಗಕ್ಕಾಗಂಗಿಲ್ಲ. ಹಂಗ ಈ ಬಸವಣ್ಣವರ ಸಾಹಿತ್ಯ, ಲಿಂಗಾಯತ ಧರ್ಮದ ಸಾಹಿತ್ಯ ಈ ಎನ್ಸೈಕ್ಲೋಪೀಡಿಯಾದಲ್ಲಿ ಬಂತಂತಂದ್ರೆ ಜಗತ್ತಿನ ಎಲ್ಲ ಧರ್ಮದ ಸಾಹಿತಿಗಳು ಆ ಎನ್ಸೈಕ್ಲೋಪೀಡಿಯಾ ವರ್ಲ್ಡ್ ರಿಲಿಜನ್ ಓದೇ ಓದ್ತಾರೆ, ಖಂಡಿತವಾಗಿ ಓದ್ತಾರೆ. ಅದನ್ನು ಓದಲಿಲ್ಲ ಅಂದ್ರೆ ಸಾಹಿತ್ಯ ಆಗಕ್ಕೆ ಸಾಧ್ಯನೇ ಇಲ್ಲ ಅವರು. ಆವಾಗ ಬಸವಣ್ಣವ್ರ ಸಾಹಿತ್ಯನೂ ಓದ್ತಾರೆ, ಆವಾಗ ಬಸವಣ್ಣವ್ರ ತತ್ವನೂ ಓದ್ತಾರೆ. ಓದಾಗ ಇತರೆ ಧರ್ಮದನ್ನು ಅವರು ಅವರು ಅದನ್ನು ಪರಿಚಯ ಮಾಡ್ಕೊಂಡಿರ್ತೀವಿ ಈಗಾಗಲೇ. ಅದಕ್ಕೂ ಇದಕ್ಕೂ ತುಲನೆ ಮಾಡ್ತಾರೆ. ಅದಕ್ಕೂ ಇದಕ್ಕೂ ತುಲನೆ ಮಾಡಿದಾಗ ಬಸವಣ್ಣವರು ತತ್ವಗಳು ಮೇಲ್ದರ್ಜೆಗೆ ಬರ್ತಾವ. ಎಲ್ಲ ಲಿಂಗ ಸಮಾನತೆ, ಜಾತಿ ಸಮಾನತೆ, ಎಲ್ಲ ತತ್ವಗಳು ಮೇಲ್ಗಡೆ ಬರ್ತಾವ. ಆವಾಗ ತಮಗೇನು ಜಗತ್ತಿನಲ್ಲಿ ಯಾವ್ಯಾವ ವೇದಿಕೆಗಳಲ್ಲಿ ಅವ್ರಿಗೆ ಅವಕಾಶ ಸಿಗ್ತೈತೋ, ಅವಕಾಶ ಸಿಕ್ಕಾಗ ಆ ಎಲ್ಲ ಸಾಹಿ ಸಾಹಿತ್ಯ ಅಂದರೆ ನಿಷ್ಪುರುಷ ಹೃದಯ, ಅವ್ರಿಗೇನು ಆ ಆ ಮನಸ್ಸೇನಿಲ್ಲ, ಯಾವುದು ಒಳ್ಳೇದೇ ಅದನ್ನೇ ಹೇಳ್ತಾರೆ ಸಾಹಿತಿಗಳು. ಆವಾಗ ಬಸವಣ್ಣವ್ರ ಬಗ್ಗೆ ಜಗತ್ತಿನ ಎಲ್ಲ ವೇದಿಕೆಗಳಲ್ಲಿ ಚರ್ಚೆ ಆಗಕ್ಕೆ ಶುರು ಆಗತ್ತೆ. ಆವಾಗ ಸ್ವಲ್ಪೇ ದಿನಗಳಲ್ಲಿ ಇಡೀ ಜಗತ್ತಿನ ತುಂಬ ಬಸವಣ್ಣವ್ರ ಬಗ್ಗೆ ಪರಿಚಯ ಆಕತಿ. ಅದಕ್ಕಾಗಿ ಅದು ರಿಕಗ್ನೇಷನ್ ಬಹಳ ಮುಖ್ಯ ಐತಿ ಅಂತ ನನಗನ್ನಿಸ್ತೈತಿ. ಅದ್ರ ಜೊತೆಗೆ ಮತ್ತು ನಮ್ಮ ಲಿಂಗಾಯತ ಧರ್ಮದ ಜನಾಂಗ ನಾವೆಲ್ಲ ಹೊಲ ಕಳ್ಕೊಂಡೇವಿ. ಈಗ ಹೊಲ ಕಳ್ಕೊಂಡೇವಿ. ಹೊಲ ಇಲ್ಲಿಗ ಹಿಂದೆ ನಮ್ಮ ಅಜ್ಜನ ಕಾಲಕ್ಕೆ ಇನ್ನೂರು ಎಕರೆ ಇದ್ದವಂಗ ಮಗನ ಕಾಲಕ್ಕೆ ಮೊಮ್ಮಗನ ಕಾಲಕ್ಕೆ ಇಪ್ಪತ್ತು ಎಕರೆ ಇಲ್ಲಿಗ. ಮತ್ತು ಯಾವುದು ನಮ್ಮ ಲಿಂಗಾಯತರ ಹಿಂದೆಲ್ಲ ವ್ಯಾಪಾರಿಗಳಾಗಿದ್ದರು. ಈಗ ವ್ಯಾಪಾರನೂ ಹೋಗ್ಬಿಟ್ಟೈತಿ, ಅಲ್ಲೆಲ್ಲ ಬೇರೆ ಧರ್ಮದವ್ರು ವ್ಯಾಪಾರಕ್ಕೆ ಬಂದ್ಬಿಟ್ಟಾರೆ ಈಗ ಎಲ್ಲ ನಿಮಗೆಲ್ಲ ಗೊತ್ತೈತಿ. ಈಗ ಉಳಿದದ್ದು ಒಂದೇ ಒಂದು ಶಿಕ್ಷಣ ಈಗ ನಮಗೆ. ಆ ಶಿಕ್ಷಣ ಒಂದು ತಗೊಂಡು ನಮ್ಮ ಹುಡುಗರು ಚೆನ್ನಾಗಿ ಓದ್ತಾರೆ, ಅದರಲ್ಲಿ ಒಂದು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅವಕಾಶ ಸಿಕ್ತಂದ್ರೆ ಮತ್ತೆ ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯ ಐತಿ. ನಮ್ಮ ಲಿಂಗಾಯತರಲ್ಲಿ ವ್ಯಾಪಾರನೂ ಉಳಿದಿಲ್ಲ ಈಗ, ಎಷ್ಟೋ ವ್ಯಾಪಾರ ಕಡಿಮೆ ಆಗುತ್ತೆ ಲಿಂಗಾಯತರದ್ದು. ಅದಕ್ಕಾಗಿ ಹೊಲನೂ ಉಳಿದಿಲ್ಲ. ಇವ್ರದ್ದು ಒಂದೇ ಒಂದು ಶಿಕ್ಷಣ. ಆ ಶಿಕ್ಷಣಕ್ಕೆ ನಮಗೆ ಸರಿಯಾಗಿ ಉದ್ಯೋಗ ಮತ್ತು ಅವಕಾಶ ಸಿಕ್ತಂತಂದ್ರೆ ನಮ್ಮ ಜನಾಂಗ ಬದುಕ್ತತಿ. ಅದಕ್ಕಾಗಿ ಈಗ ಮೈನಾರಿಟಿ ರಿಲಿಜನ್ ಆಗೋದು ಬಹಳ ಅವಶ್ಯಕತೆ ಐತಿ ಅಂತ ಹೇಳಿ ಇದಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಈ ವಿಚಾರಗಳನ್ನು ಎಲ್ಲ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇದನ್ನೆಲ್ಲ ಆಗಲೇ ಹೇಳಿಲ್ಲ, ನಾವು ಹೆಂಗೆ ಸಪ್ರೇಟ್ ಅದೇವೆ ಅಂತ ಹೇಳಿದ್ನಲ್ಲ, ಅದನ್ನು ದಯವಿಟ್ಟು ಹೇಳಿ ಮನಗಾಣಿಸ್ಬೇಕು ಅಂತ ಹೇಳಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅಪ್ಪ ಅವರು ಬಂದು ಈ ಈ ಕಾರ್ಯಕ್ರಮದ ಶೋಭೆಯನ್ನು ತಂದಿದ್ದಾರೆ. ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಬಸವ ತತ್ವದ ಅತ್ಯಂತ ನಿಷ್ಠಾವಂತ ಪ್ರತಿಪಾದಕರು, ಆಚರಣೆ ಉಳ್ಳವರು. ಅವರು ಈ ಈ ಕಾರ್ಯಕ್ರಮ ಬಂದು ಭಾಳ ಉತ್ತಮವಾದಂಥ ಒಂದು ಘನತೆಯನ್ನು ತಂದುಕೊಟ್ಟಿದ್ದಾರೆ. ಮತ್ತು ಎಲ್ಲ ಮಹನೀಯರು ಲಿಂಗಾಯತ ಧರ್ಮ ಚಳುವಳಿಯಲ್ಲಿ ನಮ್ಮ Meti sir, A B Patil sir, B R Patil sir, Horatti ಸಾಹೇಬರು, ಬಿಳಮೇಲೆ ಸರು, ನಮ್ಮ ಡಾಕ್ಟರ್ ಶಿವಾನಂದ ಜಾಮದಾರ್ ಸಾಹೇಬರು, ಪ್ರಶಾಂತ್ ನಾಯಕ್ ಅವರು ಮತ್ತು ಜಿ ಬಿ ಪಾಟೀಲ್ರು. ಇದು ಒಂದು ಒಂದು ಕ್ರೀಮ್ ಐತಿ ಇದು. ಅದಕ್ಕೆ ಇವ್ರಿಗೆ ಬಸವಾದಿ ಶರಣರ ಅನುಗ್ರಹ ಯಾವತ್ತೂ ಇರ್ತೈತಿ. ಈ ಚಳುವಳಿಯನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು, ತಾವೆಲ್ಲ ಇದಕ್ಕೆ ಸಹಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಈ ಮಾತು ಮುಗಿಸ್ತೀನಿ. ಶರಣು ಶರಣ.